ಆ ದ್ವೇಷ ಭಾಷಣದ ಬಿಲ್ ತಂದಿದ್ದಾರೆ. ಯಾವುದೊಂದು ದ್ವೇಷ ಅಂತ ಪರಿಗಣಿಸ್ತಾರೆ? ಸತ್ಯ ಹೇಳೋದೊಂದು ದ್ವೇಷ ಅಂತ ಪರಿಗಣಿಸ್ತಾರ? ನಾನು ಇದ್ದಿದ್ದಂಗೆ ಹೇಳ್ತೀನಪ್ಪ. ಕೆಲವು ಮತಗಳು ಭಯೋತ್ಪಾದನೆಯನ್ನ ಹರಡ್ತಾ ಇದ್ದಾವೆ ಅಂತ ಹೇಳ್ತೀನಪ್ಪ. ಅದು ಸತ್ಯನೇ ಆಗಿರುತ್ತೆ. ಯಾಕೆಂದ್ರೆ ಭಯೋತ್ಪಾದಕರೆಲ್ಲ ಆ ಮತಕ್ಕೆ ಸೇರಿದವರೇ ಆಗಿರ್ತಾರೆ. ಕೆಲವು ಮತಗಳು ಮತೀಯ ವಿದ್ವೇಷವನ್ನ ಮಕ್ಕಳ ಮನಸ್ಸಿನಲ್ಲಿ ಬಿತ್ತಾ ಇದ್ದಾರೆ ಅಂತ ಸತ್ಯ ಹೇಳ್ತೀನಿ. ಕೆಲವು ಮತಗಳು ಮಹಿಳೆಯರಿಗೆ ಸ್ವಾತಂತ್ರ್ಯವನ್ನು ಕೊಡೋದಿಲ್ಲ ಅಂತ ಇರೋ ಸತ್ಯನ ಹೇಳ್ತೀನಿ. ಅದು ನಿಮಗೆ ದ್ವೇಷವಾಗಿ ಕಾಣಬಹುದು. tipu sultan ಮತಾಂಧ ಅಂತ ಹೇಳ್ತೀನಿ, ಅದು ನಿಮಗೆ ದ್ವೇಷವಾಗಿ ಕಾಣಬಹುದು. ಇರೋದನ್ನೇ ಹೇಳಿರ್ತೇನೆ ನಾನು. ಅವ್ನು ನರ ಅಂತ ಕಾಂದಿರ್ತೀನಿ, ನಿಮಗೆ ದ್ವೇಷವಾಗಿ ಕಾಣಬಹುದು. ಹಾಗಾಗಿ ಇದನ್ನ ನಾವು ಫ್ಲೋರ್ನಲ್ಲಿ ಚರ್ಚೆ ಮಾಡ್ತೀವಿ, ಯಾವುದೊಂದು ದ್ವೇಷ ಅಂತ ಪರಿಗಣಿಸ್ತೀರಿ. ಮತ್ತೆ ಇದನ್ನೆಲ್ಲ ನಾನು ಹೇಳಿದ ವಿಷಯವನ್ನ ಅವರು ಅವಲೋಕನ ಮಾಡಬೇಕಲ್ಲ. ಕೆಲವು ಮತಗಳು ದ್ವೇಷವನ್ನೇ ಹುಟ್ಕೊಂಡಿದ್ದಾವೆ, ಅದರ ಪ್ರಚಾರಕ್ಕೆ ಸರ್ಕಾರವೇ ಹಣ ಕೊಡುತ್ತೆ. ಅಂದ್ರೆ ಇವ್ರ ಪರ್ಪಸ್ ಏನು? ಇವ್ರ ಪರ್ಪಸ್ ಏನು? ಸತ್ಯ ಹೇಳೋದನ್ನ ಬಾಯಿ ಮುಚ್ಚೋದು ಪರ್ಪಸ್, ಅಥವಾ ನಿಜವಾಗ್ಲೂ ದ್ವೇಷವನ್ನೇ ಕೊನೆಗೊಳಿಸೋದು ಪರ್ಪಸ್? ದ್ವೇಷವನ್ನೇ ಕೊನೆಗೊಳಿಸೋದು ಪರ್ಪಸ್ ಆದ್ರೆ ಆ ಮತಗ್ರಂಥಗಳನ್ನೇ ನಿಷೇಧ ಮಾಡಬೇಕು. ಆ ಮತಗ್ರಂಥಗಳ ಪ್ರಚಾರಕ್ಕೆ ಮಕ್ಕಳಿಗೆ ಕಲಿಸೋದಕ್ಕೆ ಇವರು ಸರ್ಕಾರವೇ ಹಣ ಕೊಡ್ತಾರೆ. ಇದು ಒಂದು ರೀತಿಯಲ್ಲಿ ವಿಡಂಬನೆ, ದ್ವಂದ್ವ ನಿಲುವು. ಹಾಗಾಗಿ ಇವೆಲ್ಲ ಚರ್ಚೆ ಮಾಡ್ತೀವಿ ಒಳಗೆ. ಆ ದ್ವೇಷ ಭಾಷಣದ ಬಿಲ್ ತಂದಿದ್ದಾರೆ, ಯಾವುದೊಂದು ದ್ವೇಷ ಅಂತ ಪರಿಗಣಿಸ್ತಾರೆ? ಸತ್ಯ ಹೇಳೋದೊಂದು ದ್ವೇಷ ಅಂತ ಪರಿಗಣಿಸ್ತಾರ? ನಾನು ಇದ್ದಿದ್ದಂಗೆ ಹೇಳ್ತೀನಪ್ಪ. ಕೆಲವು ಮತಗಳು ಭಯೋತ್ಪಾದನೆಯನ್ನ ಹರಡ್ತಾ ಇದ್ದಾವೆ ಅಂತ ಹೇಳ್ತೀನಪ್ಪ. ಅದು ಸತ್ಯನೇ ಆಗಿರುತ್ತೆ. ಯಾಕೆಂದ್ರೆ ಭಯೋತ್ಪಾದಕರೆಲ್ಲ ಆ ಮತಕ್ಕೆ ಸೇರಿದವರೇ ಆಗಿರ್ತಾರೆ. ಕೆಲವು ಮತಗಳು ಮತೀಯ ವಿದ್ವೇಷವನ್ನ ಮಕ್ಕಳ ಮನಸ್ಸಿನಲ್ಲಿ ಬಿತ್ತಾ ಇದ್ದಾರೆ ಅಂತ ಸತ್ಯ ಹೇಳ್ತೀನಿ. ಕೆಲವು ಮತಗಳು ಮಹಿಳೆಯರಿಗೆ ಸ್ವಾತಂತ್ರ್ಯವನ್ನು ಕೊಡೋದಿಲ್ಲ ಅಂತ ಇರೋ ಸತ್ಯನ ಹೇಳ್ತೀನಿ. ಅದು ನಿಮಗೆ ದ್ವೇಷವಾಗಿ ಕಾಣಬಹುದು. tipu ಸುಲ್ತಾನ್ ಮತಾಂಧ ಅಂತ ಹೇಳ್ತೀನಿ, ಅದು ನಿಮಗೆ ದ್ವೇಷವಾಗಿ ಕಾಣಬಹುದು. ಇರೋದನ್ನೇ ಹೇಳಿರ್ತೇನೆ ನಾನು. ಅವ್ನು ನರ ಅಂತ ಕಾಂದಿರ್ತೀನಿ, ನಿಮಗೆ ದ್ವೇಷವಾಗಿ ಕಾಣಬಹುದು. ಹಾಗಾಗಿ ಇದನ್ನ ನಾವು ಫ್ಲೋರ್ನಲ್ಲಿ ಚರ್ಚೆ ಮಾಡ್ತೀವಿ, ಯಾವುದೊಂದು ದ್ವೇಷ ಅಂತ ಪರಿಗಣಿಸ್ತೀರಿ. ಮತ್ತೆ ಇದನ್ನೆಲ್ಲ ನಾನು ಹೇಳಿದ ವಿಷಯವನ್ನ ಅವರು ಅವಲೋಕನ ಮಾಡಬೇಕಲ್ಲ. ಕೆಲವು ಮತಗಳು ದ್ವೇಷವನ್ನೇ ಹುಟ್ಕೊಂಡಿದ್ದಾವೆ, ಅದರ ಪ್ರಚಾರಕ್ಕೆ ಸರ್ಕಾರವೇ ಹಣ ಕೊಡುತ್ತೆ. ಅಂದ್ರೆ ಇವ್ರ ಪರ್ಪಸ್ ಏನು? ಇವ್ರ ಪರ್ಪಸ್ ಏನು? ಸತ್ಯ ಹೇಳೋದನ್ನ ಬಾಯಿ ಮುಚ್ಚೋದು ಪರ್ಪಸ್, ಅಥವಾ ನಿಜವಾಗ್ಲೂ ದ್ವೇಷವನ್ನೇ ಕೊನೆಗೊಳಿಸೋದು ಪರ್ಪಸ್? ದ್ವೇಷವನ್ನೇ ಕೊನೆಗೊಳಿಸೋದು ಪರ್ಪಸ್ ಆದ್ರೆ ಆ ಮತಗ್ರಂಥಗಳನ್ನೇ ನಿಷೇಧ ಮಾಡಬೇಕು. ಆ ಮತಗ್ರಂಥಗಳ ಪ್ರಚಾರಕ್ಕೆ ಮಕ್ಕಳಿಗೆ ಕಲಿಸೋದಕ್ಕೆ ಇವರು ಸರ್ಕಾರವೇ ಹಣ ಕೊಡ್ತಾರೆ. ಇದು ಒಂದು ರೀತಿಯಲ್ಲಿ ವಿಡಂಬನೆ, ದ್ವಂದ್ವ ನಿಲುವು. ಹಾಗಾಗಿ ಇವೆಲ್ಲ ಚರ್ಚೆ ಮಾಡ್ತೀವಿ ಒಳಗೆ.